ಎಲ್ಲರಿಗೆ ನಮಸ್ಕಾರಗಳು. ಇವತ್ತು ನಾ ಹೇಳೋಕೆ ಬಯಸ್ತೀನಿ ರೀ, ಕಲಬುರಗಿ ದಕ್ಷಿಣ ಮತಕ್ಷೇತ್ರ ಶಾಸಕರಾದ ಅಲ್ಲಮ ಪ್ರಭು ಪಾಟೀಲ್ ಅವರು ಏನು ಕಲಬುರಗಿ ದಕ್ಷಿಣ ಶಾಸಕರು ಅಥವಾ ಗ್ರಾಮೀಣ ಶಾಸಕರು ಅಂತ ನಾ ಕೇಳ್ತೀನಿ ರೀ. ಯಾಕಂತಂದ್ರೆ ಇವತ್ತಿನ ದಿನ ನಮ್ಮ ಕಲಬುರಗಿ ಸೌತ್ ಒಳಗೆ ಡೆವಲಪ್ಮೆಂಟ್ ಏನೂ ಆಗಲಾಗ್ಯದ ಅಂತ ಎಲ್ಲ ಜನ ಆಯಿತು, ನಮ್ಮ ನಾಯಕರದು ಎಲ್ಲರೂ ಹೇಳ್ತಾರೆ ರೀ. ಇವರು ಡೆವಲಪ್ಮೆಂಟ ಇವತ್ತು ದಕ್ಷಿಣದಾಗ ಮಾಡೋದು ಬಿಟ್ಟು ಗ್ರಾಮೀಣದಾಗ ಮಾಡ್ಲತ್ತಾರೆ ಇವರು. ಯಾಕಂತಂದ್ರೆ ಇವತ್ತು ವಾರ್ಡ್ ನಂಬರ್ 47 ರೀ ನಮ್ಮದು, ವಾರ್ಡ್ ನಂಬರ್ 47 ರಾಜಾಪುರ. ಇಲ್ಲಿ ಡೆವಲಪ್ಮೆಂಟ್ ಮಾಡಂತಂದ್ರೆ ಸೌತ್ ಬರ್ತದೆ ರೀ. ಇವ್ರು ನೋಡಿದ್ರು ಗ್ರಾಮೀಣದಾಗ ಡೆವಲಪ್ಮೆಂಟ್ ಮಾಡ್ಲತ್ತಾರೆ ಇವರು. 200 ಕೋಟಿ ರೂಪಾಯಿ ಬಂಜಾರ ಲೇಔಟ್ ಶಕ್ತಿನಗರದಾಗ ಹೋಗಿ ಗ್ರಾಮೀಣ ಲಿಮಿಟ್ ಬರ್ತದೆ, ಸಿಟಿ ಲಿಮಿಟ್ ದಾಟಿ ಆ ಕಡೆ ಬರ್ತದೆ ರೀ. ಇವ್ರಿಗೆ ಸಿಟಿ ಲಿಮಿಟ್ನು ಗೊತ್ತದನೋ ಗೊತ್ತಿಲ್ಲ ನನಗೂ ಅನಿಸ್ತದೆ ರೀ ಯಾಕೋ. ಯಾಕಂದ್ರೆ ಕಲಬುರಗಿ ಕಾರ್ಪೊರೇಷನ್ ಸಿಟಿ ಲಿಮಿಟ್ ಅದ ರೀ, ಶಾಬಾದ್ ರಿಂಗ್ ರೋಡಿಗೆ ಎಂಡ್ ಅದ ರೀ. ಅದು ಬಿಟ್ಟು 1 ಕಿಲೋಮೀಟ್ರ್ ದಾಟಿಗೆ ಇವ್ರು ಡೆವಲಪ್ಮೆಂಟ್ ಮಾಡ್ಲತ್ತಾರೆ ಇವರು. 200 ಕೋಟಿ ಒಂದು 80 ಲಕ್ಷ, 2 ಕೋಟಿ 80 ಲಕ್ಷ ಡೆವಲಪ್ಮೆಂಟ್ ಅಲ್ಲಿ ಸಿಟಿ ಲಿಮಿಟ್ ದಾಟಿಗೆ ಗ್ರಾಮೀಣ ಭಾಗದಾಗ ಮಾಡ್ಯಾರ ಇವರು.
ಏನೇನು ಕಾಮಗಾರಿ ಮಾಡ್ಯಾರ ಸರ್?
CC road ಅದು ಮಾಡಿದ್ದಾರೆ ಸರ್. CC road ಮತ್ತು ಡ್ರೈನೇಜ್ನು ಮಾಡ್ಯಾರ 10 ಲಕ್ಷ ರೂಪಾಯಿ ಬಂಜಾರ ಲೇಔಟ್ದಾಗ ಅಲ್ಲಿ. ಈಗ ನಾವೇನಂತ ಸಿಟಿದಾಗೆ ಮೊದಲೇ ಡೆವಲಪ್ಮೆಂಟ್ ಆಗಲಾಗ್ಯದ್ರಿ. ಈಗ ಎಲ್ಲರೂ ಹೇಳತ್ತಾರೆ, ನೀವು ನೋಡ್ರಿ ನೋಡ್ರಿ ಎಲ್ಲರೂ ಗೊತ್ತೇ ಅದ ಈಗ ಸಿಟಿದಾಗ ಏನೂ ಡೆವಲಪ್ಮೆಂಟ್ ಆಗಲಾಗ್ಯದ ಸೌತ್ದಾಗ ಅಂತ. ಈಗ ಅದ್ರೊಳಗೆ ಆಗೋದನ್ನು ಸ್ವಲ್ಪ ಹೆಚ್ಚು ಕಮ್ಮಿ ಇದ್ರೂ ಹೋಗಿ ಗ್ರಾಮೀಣದಾಗ ಮಾಡ್ಲತ್ತಾರ ಇವರು.
ಸರ್, ನೀವು ಹೇಳೋದು ಏನು ಸತ್ಯ ಅಂತ ಸರ್?
ಸತ್ಯ ಅಂತಂದ್ರೆ ಈಗ 200 ಕೋಟಿ 200 ಲಕ್ಷ, 200 ಲಕ್ಷ ಅಪ್ರೂವಲ್ ಆಗಿದ್ದು ವಾರ್ಡ್ ನಂಬರ್ 47 ಅಂತ ಐತೆ. ಹಾಂ, ನಾ ಅವಾಗೇ ಕಂಪ್ಲೀಟ್ ಮಾಡೀನಿ ರೀ DC madam ಅವ್ರಿಗೆ. 200 ಲಕ್ಷ ಅಂತ ಕೊಟ್ಟಿದ್ದಾರೆ ವಾರ್ಡ್ ನಂಬರ್ 47 ಅಂತ. NOC ಅದು ನಂಬಲ್ಲೇ ತೊಗೋಬೇಕಿತ್ತು, ಬಟ್ ಇವ್ರು ತಗೊಲ್ಲ. ಯಾಕೆ ತಗೊಲಾಗ್ಯಾರ? ಗ್ರಾಮೀಣದಾಗ ತೊಂದರೆ NOC ಆಯ್ತು, ಹ್ಯಾಂಡಿಂಗ್ ಓವರ್.
ಇದು ಯಾರಿಗೆ ಕೊಟ್ರಿ ಸರ್?
ಈ DC madam letter ಕೊಟ್ಟಿದ್ದಾರೆ ಇದು. ಮೇಡಮ್ ಈ ಥರ ಕಾಮಗಾರಿ ಮಾಡ್ಲತ್ತಾರ, ಕಳಪೆ ಮಾಡ್ಲತ್ತಾರ, ಎಲ್ಲ ಥರನೂ ಹೇಳೀನ್ರಿ ಅವ್ರಿಗೆ. ನಮ್ಮ ಮೇಡಮ್ ಅವ್ರಿಗೆ ನಾವು ಭೇಟಿಯಾಗಿ ಸ್ವತಃ ಹೋಗಿ ಕೊಟ್ಟು ಹೇಳೀನ್ರಿ. ನಮ್ಮ ತಾಯಾರ ಲೆಟ್ರ್ ಪ್ಯಾಡ್ ಮ್ಯಾಗ, ಕಾರ್ಪೊರೇಟರ್ ಲೆಟ್ರ್ ಮ್ಯಾಗ.
ಮತ್ತೆ ಕಾಮಗಾರಿ?
ಕಾಮಗಾರಿ ಇದು ಮಾಡಿದ ಡಿಟೇಲ್ ಸರ್, ಪ್ರೂಫ್.
ಅಂದ್ರೆ ಅಲ್ಲಿ ಪೂರ್ತಿ ಆಗೈತೆ ಆಗಿಲ್ಲ ಸರ್ ಅದು ವಾರ?
ಇಲ್ಲ, ನೀವು ಕಾಮಗಾರಿನೂ ಪೂರ್ತಿ ಮಾಡಿಲ್ರಿ ಇವರು. ಸುಮ್ಮನೆ ಅರ್ಧ ಮುರ್ಧ ಮಾಡಿ ಬಿಲ್ ತೊಗೊಲತ್ತಾರಂತ ನಮ್ಗೆ ಇದು ಅದ ರೀ. ಬೇಕಾದ್ರೆ ಒಂದು ಕಂಪ್ಲೀಟ್ ಮಾಡೋರು ಇದ್ರೆ ನಾಳೆಗೆ ನಾಡ್ದನ ಕೊಟ್ಟಿಗೆ ಏನಾದ್ರು ತನಿಖೆ ಮಾಡಿಸ್ತೀನಿ ರೀ ಪೂರಾ.
ಈಗ ನಿಮ್ದೇನು ಆಗ್ರಹ ಅದ ಅಂತ?
ಇಲ್ಲಿ ಇವ್ರು ದಕ್ಷಿಣ ಮಾತ್ರ ಶಾಸಕರು ಗ್ರಾಮೀಣದಂತ ನಾವು ಕೇಳೋದ್ರಿ. ಈಗ ನಮ್ಮ ವಾರ್ಡ್ದಾಗ ಮೊದಲೇ ಡೆವಲಪ್ಮೆಂಟ್ ಇಲ್ಲ, ಏನೂ ಇಲ್ಲ ಅಂತ ನಾವು ಇದು ಮಾಡ್ಲತ್ತೇವು. ಈಗ ನಮ್ಮ ವಾರ್ಡಿಗೆ ನೋಡ್ರಿ, ನಾ ತಲೆ ಹಾಕಂದ್ರೆ MLA ಅಂತಲಿಂತ ಒಂದು 10-10 ಲಕ್ಷ ರೂಪಾಯಿ, ಒಂದು 20 ಲಕ್ಷ ಬಿಟ್ರೆ ಏನೂ ಆಗೇ ಇಲ್ಲ. 3 ಬೋರಿಂಗ್ ಹೊಡೆದ್ರೆ ರಾತ್ರಿ ರಾತ್ರಿ ಬಂದ್ಗೇಸಿ ಅದ್ರ NOC ಇಲ್ಲ, ಹ್ಯಾಂಡಿಂಗ್ ಓವರ್ ಇಲ್ಲ ಕಾರ್ಪೊರೇಷನ್ದಾಗ. ಇನ್ನಾದ್ರೂ ಯಾರು ರಿಪೇರಿ ಮಾಡಲ್ಲಾಗ್ಯಾರ ಬೋರ್ವೆಲ್ಗಳು. 2-3 ತಿಂಗಳು ಐತಿ, ನೀರ್ನು ಇಲ್ಲ, ನೀರ್ನು ಬಿದ್ದಿಲ್ಲ. ಅವು NGO ಅವ್ರು ಟೆಸ್ಟಿಂಗ್ ಬಂದು ಚೆಕ್ ಅದು ಮಾಡಿಗೇಸ್ ಮಾಡ್ಬೇಕಲ್ಲ, ಅದು ಎಲ್ಲ ಏನೂ ಮಾಡ್ಲಾರ್ದು ಸುಮ್ಮನೆ ಡೈರೆಕ್ಟ್ ಬಂದು ಹೊಡೆದಾರ್ರಿ. ಅವು ನೀರೇ ಹತ್ತಿಲ್ಲ ಅವ್ರ ಬಳಿ.
ಕೊನೆದು ಆಗ್ರಹ ಏನಂತ ಸರ್?
ಇಲ್ಲ, ಡೆವಲಪ್ಮೆಂಟ್ ಮಾಡ್ರಿ ಅಂತ ಅನ್ನೋದು ಸೌತಿಗೆ. ಈಗ ಜನ ಏನಂತ ಹೇಳ್ಗೇಸಿ ಬಂದಿರಿ ಇಲ್ಲಿಗೆ. ಈಗ ನಮ್ಮ ರಾಜಪುರದಾಗ ನಾಲಿ ಮಾಡ್ತೀನಿ, ರೋಡ್ ಮಾಡ್ತೀನಿ, ಅದು ಇದು ಅಂತೆಲ್ಲ ಹೇಳಿ ಆಶ್ವಾಸನೆ ಕೊಟ್ರಿ. ಇವತ್ತು 50 ಜನಕ್ಕೆ ಹೆಣ್ಮಕ್ಳು ಅವ್ರ ಮನೆಗೆ ಹೋಗಿರ್ರಿ, ಮನೆಗೆ ಸಿಗಲಿಲ್ಲ. ಸಿಗ್ಲಾರ ಬಟ್ಟಿ ಕಾರ್ಪೊರೇಷನ್ಗೆ ಬಂದು ಕಾರ್ಪೊರೇಷನ್ದಾಗ ಎಲ್ಲರೂ ಕುಂತರು, ನಾವು ಎಲ್ಲ ಕುಂತು ಮಾತಾಡಿ ಸ್ವಲ್ಪ ಡ್ರೈನೇಜ್ ಪ್ರಾಬ್ಲಮ್ ಆಗಿತ್ತವ್ರು, ನಾಲಿದು ಇಲ್ಲ ಸುಮ್ಮನೆ ರಿಪೇರಿದು ಮಾಡಿಗೇಸಿ ಎಲ್ಲ ಕಳಿಸಿದೇವ್ರಿ. ಒಂದು 200 ಕೋಟಿ ರೂಪಾಯಿ ಬೇಕ್ರಿ ಅದು ನಾಲಿ ಆಗ್ಬೇಕಂತಂದ್ರೆ. ನಾವು ಎಲೆಕ್ಷನ್ ಟೈಮಿಗೆ ಅಲ್ಲೇ ಬಂದು ನಾಲಿ ಬಲ್ಲೇ ನಿಂತಿಗೇಸ್ ಭಾಷಣ ಮಾಡಿಗೇಸ್ ಹೋಗ್ಯಾರ ಅವ್ರು.
ಏನಂತ?
ಅದೇ ಅಶ್ವ ನಾ ಮುಂದೆ ಬರೋಂತಿನಾಗ ನಾ ಗೆದ್ದು ಬಂದ್ರೆ ನಾ ಮಾಡಿಸ್ತೀನಿ ಅಂತಂದ್ರೆ 2-2.5 ವರ್ಷ ಐತಿ, ಇನ್ನೂ ತನಕ ಏರಿಯಾಗ ಬಂದೇ ಇಲ್ಲ, ನೋಡೇ ಇಲ್ಲ ಅವ್ರು. ಅದು ಏನಂತ ಅವ್ರಿಗೆ ಗೊತ್ತಿಲ್ಲ ರೀ ಇನ್ನಾದ್ರು. ಈಗ ಆಶ್ವಾಸನೆ ಜನ ಏನೋ ಆಸೆ ಹಿಡ್ಕೊಂಡು ಅವ್ರಿಗೂ ಓಟ್ ಹಾಕಿರ್ತಾರೆ. ಇವ್ರು ಏನು ಮಾಡ್ಲತ್ತಾರೆ, ಎಲ್ಲ ಬಿಟ್ಟಿಗೆಸಿ ಮೊದಲೇ ಡೆವಲಪ್ಮೆಂಟ್ ಏನೂ ಮಾಡಲಾಗ್ಯಾರ ಸಿಟಿ ಒಳಗೆ. ಅದ್ರೊಳಗೆ ಬಿಟ್ಟು ಇನ್ನು ಗ್ರಾಮೀಣದಾಗ ಹೋಗಿ ಮಾಡೋದು ಏನದ ಇವ್ರಿಗೆ? ಇನ್ನು ಭಾಷಣದಾಗ ಹೇಳ್ತಾನೆ ರಾಜಪುರ್ಗೆ ನಾವು ಎಷ್ಟು ಕೋಟಿ ಕೊಟ್ಟಿದ್ದೆವು, ಅಷ್ಟು ಕೋಟಿ ಕೊಟ್ಟಿದ್ದೆವು, 1 ರೂಪಾಯಿ ನಯ ಪೈಸೆ ಕೊಟ್ಟಿಲ್ಲ. ರಾಜಪುರ ಊರಂತದ ರೀ, ರೈಟ ಲೆಫ್ಟ ಬೋಯಿ ಸಮಾಜ ಊರನ್ ಕೇರಿ ಎಲ್ಲ ಅವ್ರು ಒಂದು ರೂಪಾಯಿ ನಯ ಪೈಸೆ ಕೆಲಸ ಮಾಡಿಲ್ಲ ಅಲ್ಲಿ ನಮ್ಮಲ್ಲಿ. ಅಲ್ಲಿ ರೈಟಿಗೂ 1 ರೂಪಾಯಿ ಕೊಟ್ಟಿಲ್ಲ ರೈಟ್ ಕಮ್ಯುನಿಟಿಗೆ ರೀ, ಲೆಫ್ಟಿಗೂ 1 ರೂಪಾಯಿ, ಲೆಫ್ಟ್ ಕಮ್ಯುನಿಟಿಗೆ 1 ರೂಪಾಯಿ ಕೊಟ್ಟಿಲ್ಲ. ನಮ್ಮ ಬೋಯಿ ಸಮಾಜಗೆ ಸಮುದಾಯ ಭವನ್ ಕಟ್ಕೊಡ್ತೀನಿ ಅಂತ ಅಂದಿರಿ, ಅದನ್ನು 1 ರೂಪಾಯಿ ಇಲ್ಲ. ಮಾತೆತ್ತರಿ ಏನೂ ಗೊತ್ತಿಲ್ಲ ಅವ್ರು, ದುಡ್ಡಿಲ್ಲ ದುಡ್ಡಿಲ್ಲ ಅಂತಾರೆ ಎಲ್ಲರು. ಜನದಾಗ ಕಲಬುರಗಿ ಸಿಟಿ ಒಳಗೆ ಸೌತದಾಗ ಮಳೆ ಅದು ಹೊಂಟದ 2 ದಿನ ಐತ್ರಿ. ನಮ್ಮ ಶಹಾಬಾದ್ ಕ್ರಾಸಲ್ಲಿ ಎಂಟರ್ ಸೌತ್, ನಾ ಸೌತ್ ಅಷ್ಟೇ ಕಾನ್ಸ್ಟಿಟ್ಯೂಟ್ ಹೇಳ್ತೀನಿ ರೀ. ಎಲ್ಲಿ ಬೇಕಲ್ಲಿ ನೀರು ನಿಂದ್ರಲತ್ತವ ಮಾಡ್ಲತ್ತವ. ನಾವು ಚರಂಡಿ UGDದು ಅದು ಏನು ಪ್ರಾಬ್ಲಮ್ ಅದ್ರ ಪೂರ ಸಿಟಿ ತುಂಬ ಪೂರ UGD problem. UGD 40 ಕೋಟಿ ರೂಪಾಯಿ ವರ್ಕ್ ಆರ್ಡರ್ ಆಗೇಸಿ 2-2.5 ತಿಂಗಳಾಯ್ತು, ಇನ್ನಾದ್ರೂ ಕೆಲಸ ಚಾಲೂ ಮಾಡಲಾಗ್ಯಾರ ಕಾರ್ಪೊರೇಷನ್ದವ್ರು.
ಇದು ಟೆಂಡರ್ ಯಾರಿಗೆ?
ಇದಕ್ಕೆಲ್ಲ ಸ್ವಲ್ಪ ನೋಡ್ಬೇಕು ಅವರು, ನೋಡಿ ಮಾಡಿ ಸಿಟಿ ಡೆವಲಪ್ಮೆಂಟ್ ಈಗ ಏನಿರ್ತಾವಲ್ಲ. ಈಗ UGD ಪೂರ ಹರೊಂದು ವಾರ್ಡ್ದಾಗ ನಾ ಸಮಸ್ಯೆ ಅವ್ರಿ. ಎಲ್ಲ ವಾರ್ಡ್ದಾಗ ಡೆವಲಪ್ಮೆಂಟ್ 40 ಕೋಟಿ ರೂಪಾಯಿ ಅಂದ್ರೆ ಸುಮ್ಮನೆ ಐತ್ರಿ. ಎಲ್ಲ ತಂದ್ಗೇಸಿ ಎಲ್ಲ ಮಾಡಿದ್ರೆ ಎಲ್ಲ ಜನಕರ ಹೆಲ್ಪ್ ಆಗ್ತದ್ರಿ. 2-2.5 ತಿಂಗಳೈತಿ ವರ್ಕ್ ಆರ್ಡರ್ ಆಗೇಸಿ, ಅದನ್ನು ಮಾಡೋದಿಲ್ಲ. ಈಗ ನಮ್ಮ ರಾಜಪುರ ಜನಗಳ್ನು ಆಲ್ಮೋಸ್ಟ್ ಸ್ವಲ್ಪ 50% 40% ಶೌಚಾಲಯ ಹೊರಗೆ ಹೋಗ್ತಾರೆ ರೀ. ಒಂದು ಆಸ್ಪಿರೇಷನ್ ಟಾಯ್ಲೆಟರ್ ಕಟ್ಸ್ಬೇಕ್ರಿ ಹೊರಗೆ, ಶಹಾಬಾದ್ ರಿಂಗ್ ರೋಡಿಗಾಗಲಿ ರಾಜಪುರ್ಗಲ್ಲಿ ಖರ್ಗೆ ಪೆಟ್ರೋಲ್ ಪಂಪ್ ಜನಗಳು ಭಾಳ ಓಡಾಡ್ತಾರೆ ಅಂತಲ್ಲಿ. ಏನೋ ಡೆವಲಪ್ಮೆಂಟ್ ಮಾಡ್ಬೇಕಲ್ಲ, ಏನು ಹೇಳಪ್ಲೇನಿಲ್ಲ ಡೆವಲಪ್ಮೆಂಟ್. ಒಂದು ಸಣ್ಣ ಹೌದೌದು, ಇಲ್ಲಿ ಲೋಕಲ್ದವ್ರಿಗೆ ಯಾರಿಗೆ ಕೊಡೋದಿಲ್ಲ, ಹೊರಗಿನವ್ರಿಗೆ.
ಸರ್, ಮಾಡಿದ್ರು ಬೇರೆ ಜನ ಕೊಡ್ತಾರಂತ.
ನಾವು ಲೋಕಲ್ದವ್ರಿಗೆ ಜನ ನಮ್ಮ ಸೌತೆ ಇರಲಿ ನಾ ಸಿಟಿನೇ ಇರಲಿ, ಅವ್ರಿಗೆ ಯಾರಿಗಾರ ಕೊಟ್ರಂದ್ರೆ ಇಲ್ಲಿ ಜನಕ್ಕೆಲ್ಲ ಸ್ವಲ್ಪ ಹೆಲ್ಪ್ಫುಲ್ ಆಗ್ತದೆ ಕೆಲಸ. ಅದು ಏನು ಆಗ್ತದೆ ಲೇಬರ್ ಕೆಲಸಗಳು ಇದ್ದವ್ರಿಗೆ. ಇದು ಹೋಗಿ ಹೊರಗಿನವ್ರಿಗೆ ಕೊಡೋದನ್ನು ಏನು ಇದು ಅದ ಸರ್. ಡೆವಲಪ್ಮೆಂಟು ಕಲಬುರಗಿದಾಗ ಸೌತದಾಗ ಏನು ಮಾಡ್ಲತ್ತಿಲ್ಲ ಸರ್ ಇವರು. ಒಂದು ಸಣ್ಣ ಪ್ರಾಜೆಕ್ಟ್ ಹೇಳ್ಕೊಪ್ಲೆ ಒಂದು ಪ್ರಾಜೆಕ್ಟನ್ನು ಮಾಡಿಲ್ಲ ಸರ್ ಇಲ್ಲಿ ಅಲ್ಲಿ. ಈಗ ನಮ್ಮ ಅಪ್ಪಗೌಡ್ರು ಇದ್ದಿರಿ, ನಾವು ಹೇಳ್ಬೇಕಂತಂದ್ರೆ Kalaburagi surrounding ring road, service road ಅವ್ರ ಕೈ ಮ್ಯಾಗೆ ಆಗ್ಯದ ಸರ್ ಪೂರಾ. 200 250 ಕೋಟಿಲಿಂತ ಮಾಡಿರೋರು. ಮತ್ತು ಜಯದೇವ್ ಹಾಸ್ಪಿಟಲ್ ನೋಡ್ರಿ, ಇವತ್ತು ಎಷ್ಟು ಜನ ಹಾರ್ಟಿಗೆ ಹಾಕಿ ಟಿವಿದಾಗ ಎಲ್ಲ ಹೊಂಟಾರಿ. ಅಷ್ಟು ದೊಡ್ಡ ಕಟ್ಸ್ಯಾರಂತ ಇವತ್ತೆಲ್ಲ ಜನಾಗ ಹೆಲ್ಪ್ಫುಲ್ ಆಗಿ ಎಲ್ಲರಿಗೆ ಏನು ಇದ್ರದಾಗ ಟ್ರೀಟ್ಮೆಂಟ್ ತೊಗೊಲತ್ತಾರ ಎಲ್ಲರು. ಅವ್ರು ಮಾಡ್ರಂತ ಇವತ್ತೆಲ್ಲ ನಮ್ಮ ಕಲಬುರಗಿದಾಗ ಟೆನ್ಷನ್ ಇರ್ಲಾರ್ದೆ ಎಲ್ಲರೂ ಹಾಸ್ಪಿಟಲ್ಗೆ ಯಾವಾಗ ಅಂದ್ರೆ ಅವಾಗ ಹೋಗಿ ಎಸ್ ತೊಗೋಬೋದು ಸೌತ್ ಜನ ಯಾವತ್ತಿದ್ರು. ಸೌತ್ ಸಲಗೆ ಮಾಡಿರೋರು, ಕನ್ಸ್ಟಿಟ್ಯೂನ್ಸಿ ಸಲಾಗ ಜನಗಳು.
ಕಣ್ಣಿ ಮಾರ್ಕೆಟ್ ತೋರಿ, ಒಳಗೆ ಸಿಟಿ ಒಳಗೆ ಲೈಟಿಂಗ್ ತೋರಿ, ಪೂರಾ ಸೌಂದರ್ಯೀಕರಣ ಹೆಂಗೆ ಮಾಡ್ಯಾರ್ರಿ, ಸೈಕಲ್ ಟ್ರ್ಯಾಕ್ ಮಾಡ್ಯಾರ್ರಿ. Kharge circle to Annapurna, Annapurna to Timmapuri, Timmapuri to bus stand ತಕ ರೀ 21 ಕೋಟಿ ರೂಪಾಯಿ ಕೊಟ್ಟು ಮಾಡ್ಯಾರ್ರಿ. ಈಗ ಇಷ್ಟು ದೊಡ್ಡ ದೊಡ್ಡ ಪ್ರಾಜೆಕ್ಟ್ಗಳು ತಂದು ಮಾಡ್ಯಾರಿ ಇವ್ರು. ಏನು ಪ್ರಾಜೆಕ್ಟ್ ಒಂದು ಸಣ್ಣ ಹೇಳಪ್ಲೇನು ಇಲ್ಲ ಯಾವುದು ಪ್ರಾಜೆಕ್ಟ್. ಅದೇ ಹೇಳ್ಬೇಕು, ಒಂದು ಬೋರಿಂಗ್ ಹೊಡೆದು ಹೇಳ್ಬೇಕು 10 ಲಕ್ಷ ರೂಪಾಯಿ. ಕಿಂಗ್ ನೋಡ್ರಿ, ಈಗ ನಾನು ತೋರಿಸ್ಲತ್ತಿಲ್ರಿ ಸಿಟಿ ಲಿಮಿಟ್ ಹೊರಗಂತ ಇದ್ದಿದ್ದ ರೀ ಇದು. ನಾ ಅವಾಗೆ ಹೋದ ವರ್ಷ ಆಗಸ್ಟ್ದಾಗೆ ಕಂಪ್ಲೇಂಟ್ ಕೊಟ್ಟಿನಿ DCಗೆ. ರವಿ ಹಾಗರಗಿ ಅಂತ ರೀ, BJP ಮುಖಂಡರು. ನಾ ಮಹಾನಗರ ಪಾಲಿಕೆ ಹೊನ್ನಮ್ಮ ಬಾಬು ಅವರ ಮಗ ಇದ್ದೀನಿ ರೀ.